Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇದರಲ್ಲಿ ಈಗ ಕಾಸರಗೋಡು ಬಹುತೇಕ ನಮ್ಮ ಕನ್ನಡಿಗರೇ ಇದ್ದಾರೆ. ಕರ್ನಾಟಕ ಏಕೀಕರಣ ಆದಾಗ್ಲಿಂದಲೂ ಕೂಡ ಕನ್ನಡ ನಮ್ಮ ಪ್ರಥಮ ಭಾಷೆಯಾಗಿ ಇತ್ತು. ಈಗ ಅಲ್ಲಿರುವಂಥ ಸರ್ಕಾರ ಏನ್ ಮಾಡ್ತಿದ್ದಾರೆ, ಪ್ರಥಮ ಭಾಷೆ ಕನ್ನಡ ಬೇಡ, ಮಲಯಾಳಿ ಬರ್ತಾ ಇರ್ತೇವೆ ಅನ್ನುವಂಥ ನಿಟ್ಟಿನಲ್ಲಿ ಶಾಲಾ ಕಾಲೇಜು ಆಡಳಿತ ಕೇಂದ್ರಗಳೆಲ್ಲವೂ ಕೂಡ ಮಲಯಾಳಿ ಮಾಡಕ್ ಮುಂದಾಗ್ತಾ ಇದ್ದಾರೆ. ನಮ್ಮ ಕನ್ನಡಿಗರ ಮುಂದುವರೆದ ಭಾಗವಾಗಿ ಅನ್ಯಾಯ ಆಗ್ತಾ ಇದೆ.
ಹಾ.
ನಮ್ಮ ಕನ್ನಡಿಗರಾಗಿ, ನಮ್ಮ ಬೆಂಗಳೂರಲ್ಲಿ ನಮ್ಮ ರಾಜ್ಯದ ಕನ್ನಡಿಗರಾಗಿ ನೀವೇನ್ ಹೇಳ್ಬೋದು?
ಸರ್, ಈಗ ಏನಾಗಿದೆ ಅಂದ್ರೆ ಆ ಸಿ ಎಂಗೂ ಕೂಡ ನಮ್ಮ ಸಿ ಎಂ ಅವರು ಲೆಟರ್ ಕೊಟ್ಟಿದ್ದಾರೆ. ಕರ್ನಾಟಕ ನಮ್ದು, ಕನ್ನಡನೂ ನಮ್ದು, ಕಾಸರಗೋಡು ನಮ್ದೇ. ಅದೇನಿದೆ ಆ ಕಾಸರಗೋಡಲ್ಲಿ ಪ್ರಥಮ ಭಾಷೆ ಕನ್ನಡನೇ ಇರಬೇಕು ಅನ್ನೋದು ನಮ್ಮ ಇಚ್ಛೆ ಇದೆ. ಇದ್ರ ವಿರುದ್ಧ ಹೋಗಿ ಏನಾರ ಹೋದ ಅಂದ್ರೆ ನಾವು ಕನ್ನಡಿಗರು ಏನಿದೀವಿ, ಎಲ್ಲಾ ಕನ್ನಡ ಸಂಘಟನೆಗಳನ್ನು ಅದ್ರ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ.
ಹ್ಮ್ ಹ್ಮ್
ಏ, ಇದು ಚಿಕ್ಕ ಮಟ್ಟದಲ್ಲಿ ಆಗಲ್ಲ ಹೋರಾಟ, ದೊಡ್ಡ ಮಟ್ಟದಲ್ಲೇ ಹೋರಾಟ ಆಗುತ್ತೆ. ಯಾಕಂದ್ರೆ ಇದು ಕರ್ನಾಟಕ, ಕನ್ನಡಿಗರದು ಕನ್ನಡಿಗರ ಸ್ವತ್ತು. ಕಾಸರಗೋಡು ನಿಮಗೂ ಗೊತ್ತು, ಅದು ಕನ್ನಡ ನಮ್ಮ ಕನ್ನಡಿಗರ ಸ್ವತ್ತು ಅಂತ. ಯಾವುದೇ ಕಾರಣಕ್ಕೂ ಬಿಟ್ಕೊಡಕ್ಕೆ ನಾವು ಈಜಿಡಾಗಲ್ಲ ಈಜಿಡಾಗಲ್ಲ.
ಹ್ಮ್
ನಾವು ಗಂಡ್ಸ್ಗಳೇ ಇದೀವಿ ಕರ್ನಾಟಕದಲ್ಲಿ. ನಾವು ಇದ್ರ ವಿರುದ್ಧ ಏನ್ ಮಾಡ್ಬೇಕು ನಮ್ಗೆ ಗೊತ್ತು, ನಾವು ಮಾಡ್ತೀವಿ ಸರ್.
ನಾವು ಕನ್ನಡಿಗರು ಅಂತ ಹೇಳ್ಕೊಳ್ಳಿಕ್ಕೆ ಅಲ್ಲಿ ಅದ್ಭುತವಾದಂತ ಕನ್ನಡಿಗರೇ ಇದ್ದಾರೆ, ಕನ್ನಡ ಜನರೇ ಇದ್ದಾರೆ.
ಹೌದೌದು, ತೊಂಬತ್ತೊಂಬತ್ತು ಪರ್ಸೆಂಟ್ ಅಲ್ಲಿ ಕನ್ನಡಿಗರೇ ಇರೋದಲ್ಲಿ.
ಆ ಆದ್ರೆ ಅಲ್ಲಿ ಅನ್ಯಾಯ ಆಗುವಂತ ಕೆಲಸ ಆಗ್ತಾ ಇದೆ.
ಹೌದೌದು, ತೊಂಬತ್ತೊಂಬತ್ತು ಪರ್ಸೆಂಟ್ ಏನಿದೆ ಅದೆಲ್ಲ ಕ- ಕನ್ನಡಿಗರು ಇರೋದಂಥದ್ದು ಎಲ್ಲರಿಗೂ ಗೊತ್ತಿರೋಂಥದ್ದೇ. ಈಗ ಅಲ್ಲಿಗೆ ನಮ್ಮ ನೆರವು ಬೇಕಾಗಿದೆ. ಎಲ್ಲ ಕನ್ನಡಿಗರು ಒಗ್ಗೂಟ್ಬೇಕು. ಒ- ಒಗ್ಗೂಟಿ ಏನ್ ಮಾಡ್ಬೇಕು ಮಾಡೇ ಮಾಡ್ತೀವಿ. ಇದನ್ನ ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡೋಂಥದ್ದು ಮಕ್ಕಳಲ್ಲ ನಾವು.
ಈಗ ಅಲ್ಲಿನ ಮಾಹಿತಿ ಬರ್ತಾ ಇದೆ, ಯಾವ್ದೋ ಒಂದು ಸರ್ಕಾರಿ ಕೆಲಸಕ್ಕೆ ಫಾರ್ ಎಕ್ಸಾಂಪಲ್ ಯಾವ್ದೋ ಒಂದು ಪಾಣಿ ಮಾಡ್ಸಕ್ ಹೋದಾಗ ಕನ್ನಡ ಬರ್ತಾ ಇದ್ದೀಗ ಮಲಯಾಳಿ ಭಾಷೆ ಬರ್ತಾ ಇದ್ದಂತೆ, ಏನು ಮಾಡಕ್ಕಾಗದ ಪರಿಸ್ಥಿತಿ ಅಲ್ಲಿ ಕನ್ನಡಿಗರಿಗೆ.
ಹಾ ಹಾ ಹೌದೌದು, ಅಂತರ ಪರಿಸ್ಥಿತಿ. ಯಾಕಂದ್ರೆ ಇವಾಗ ತೊಂಬತ್ತೊಂಬತ್ತು ಭಾಗ ನಮ್ಮ ಕನ್ನಡಿಗರಕ್ಕೆ ಕಷ್ಟ ಆಗುತ್ತೆ. ಅದು ಮಲಯಾಳಿನ ಓದ್ಬೇಕು, ಮಲಯಾಳಿನ ತಿಳ್ಕೊಬೇಕು ಅನ್ನೋದು ಕಷ್ಟ ಇದೆ. ನಾ ನಮ್ಗೆ ಏನಿದ್ರು ಕ- ಕರ್ನಾಟಕದ ಕನ್ನಡಿಗರಿಗೆ ಪ್ರಥಮ ಭಾಷೆ ಕನ್ನಡನೇ ಬರಬೇಕು. ಇವ್ರೇನ್ ಸಿ ಎಂ ಅವರು ಅವ್ರ ಆದೇಶ ಮಾಡಿದ್ರೆ ಪ್ರಥಮ ಭಾಷೆ ಮಲಯಾಳಿ ಮಾಡ್ತೀನಿ ಅಂತ, ಅದನ್ನ ಖಂಡಿಸ್ತೀವಿ ಸರ್ ನಾವು.
ಹ್ಮ್ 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 ಸಿ ಎಂ ಅವರು ಕೂಡ ಪತ್ರ ಬರ್ತಾರೆ, ಸಿದ್ದರಾಮಯ್ಯನವರು ಕನ್ನಡ ಸಿ ಎಂ ಅಂತಾನೆ ಹೆಸರಿದೆ.
ಅದನ್ನ ಖಂಡಿಸಿ. ಹೌದೌದು, ನಮ್ಮ ಸಿ ಎಂ ಅವರು ಕೂಡ ಹೌದೌದೌದು, ಕನ್ನಡ ಸಿದ್ದರಾಮಯ್ಯ ಅಂತಾನೆ ಕರೀತಾರೆ. ಅವರು ಪತ್ರ ಬರೆದಿದ್ದಾರೆ. ಅವ್ರ ಪರವಾಗಿ ನಾವು ಇರ್ತೀವಿ, ನಮ್ಮ ಸಂಘಟನೆಗಳು ಇರ್ತವೆ, ನಾವೆಲ್ಲರೂ ಇರ್ತೀವಿ ಕನ್ನಡಿಗರು ಅವ್ರ ಜೊತೆ.
ಹ್ಮ್ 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 ಅಂದ್ರೆ ಹೋರಾಟಕ್ಕೆ ನೀವು ಕೂಡ ಶತಸಿದ್ಧ ಇದೆ.
ನಾವು ಸದಾ ಸಿದ್ಧ ಸರ್. ಬೇಕಾದ್ರೆ ಈಗಲೂ ಬೇಕಾದ್ರೆ ಹೋಗೋಣ ಅಂದ್ರೆ ಹೋಗ್ತೀವಿ ನಾವು.
ಹ್ಮ್
ಇದಕ್ಕೇನಿದೆ ಕಾ- ಕಾನೂನಾತ್ಮಕವಾಗಿ ನಮ್ಮ ಸಿ ಎಂ ಏನ್ ಹೇಳ್ತಾರೆ ಅದನ್ನ ನೋಡ್ಕೊಂಡು, ನಮ್ಮ ಸಂಘಟನೆ ನಮ್ಮ ರೂಪೇಶ್ ರಾಜಣ್ಣ ಅವ್ರು ಏನ್ ಹೇಳ್ತಾರೆ ಅದನ್ನೆಲ್ಲ ಅವ್ರ ಮೇರೆಗೆ ಮೇಲೆ ಅವ್ರ ಸಾರಥ್ಯದಲ್ಲಿ ನಾವು ಹೋಗ್ತೀವಿ.
ಸರ್, ಗೊತ್ತಿದೆ ನಿಮ್ಗೆ ಕಾಸರಗೋಡಲ್ಲಿ ನಮ್ಮ ಕನ್ನಡಿಗರಿಗೆ ಏನಾಗ್ತಿದೆ ಅಂತ ಹೇಳಿ, ಯಾಕೆ ಈ ರೀತಿಯ ಸಮಸ್ಯೆಗಳಾಗ್ತವೆ ಅಂತ ಹೇಳಿ?
ಹೌದು, ಈಗ ಅಲ್ಲಿ ಅಲ್ಲಿ ಏನಾಗ್ತಿದೆ ಅಂದರೆ ಮೊದಲನೇದು ನಮ್ಮ ಸರ್ಕಾರದ ತಪ್ಪು, ಮೊದಲನಾಗಿ ಇಲ್ಲಿ ಶಿಕ್ಷಣ ಸಚಿವರು ತಪ್ಪು, ಸಿದ್ದರಾಮಯ್ಯಂದು ತಪ್ಪು. ಒಂದು ಟ್ವೀಟ್ ಮಾಡಿದ ತಕ್ಷಣ ಕೇರಳದವ್ರಿಗೆ ಇಲ್ಲಿ ಬಂದು ಮನೆ ಕೊಡೋಕೆ ನಿಂತ್ಕೊಂಡ್ರು. ಅಲ್ಲಿ ಅಷ್ಟು ಅನ್ಯಾಯ ಆಗ್ತಿದ್ರೆ ನಮ್ಮ ಸರ್ಕಾರ ಏನು ಮಾಡ್ತಾ ಇದೆ? ನಮ್ಮ ರಾಜ್ಯ ವಿಂಗಡಣೆ ಆದಾಗ ಅರವತ್ನಾಲ್ಕು ಪರ್ಸೆಂಟ್ ಕನ್ನಡಿಗರಿದ್ರು. ಈಗ ಎಷ್ಟು ಜನ ಇದ್ದಾರೆ ಅಲ್ಲಿ? ಅಲ್ಲಿ ಸುಮಾರು ಸ ಹದಿನಾಲ್ಕು ಸಾವಿರ ಮಕ್ಕಳು ಓದ್ತಿದ್ದಾರೆ, ಕನ್ನಡದ ಮಕ್ಕಳು ಕನ್ನಡ ಶಿಕ್ಷಣ ಬೇಕು ಅಂತ. ಹದಿನಾಲ್ಕು ಸಾವಿರ ಮಕ್ಕಳು ಭವಿಷ್ಯ ಏನಾಗುತ್ತೆ? ಇಲ್ಲಿ ನೀವು ನೂರೈವತ್ತೆಂಟು ಕುಟುಂಬಗಳಿಗೆ ಒಂದು ಟ್ವೀಟ್ ಮಾಡಿದ ತಕ್ಷಣ ಎದ್ದೋ ಬಿದ್ದೋ ಅಂತ ಓಡ್ ಬಂದು ನೀವು ಅಲ್ಲಿ ನಿಂತ್ಕೋತೀರಾ.
ವಲಸಿಗರಿಗೆ ಹದಿನಾಲ್ಕು ಸಾವಿರ ಮಕ್ಕಳು ಭವಿಷ್ಯ ಏನಾಗ್ತಿದೆ? ಅವರು ಕೇಳ್ತಿರೋದೇನು, ನಮ್ಮ ಭಾಷೆ ನಮ್ಮ ಹಕ್ಕು ನಮಗೆ ಕೊಡಿ ಅಂತ. ನೀವು ಅವರು ಕೊಡಿ. ನೀವು ಇವಾಗ ಅಲ್ಲಿ ಹೋಗಿ ಹದಿನಾಲ್ಕು ಸಾವಿರ ಮಕ್ಕಳು ಭವಿಷ್ಯದ ಬಗ್ಗೆ ನೀವು ತೀರ್ಮಾನ ಮಾಡೋಕ್ಕಾಗ್ತಿಲ್ವಾ? ನಿಮ್ಮ ಕೈಲಿ ಆಗಲ್ಲ ಅಂದರೆ ನಾವು ಸರ್ಕಾರದವ್ರಿಗೆ ಹೇಳೋದಿಷ್ಟೇ, ಕೆಳಗೆ ಬಂದು ಇಳೀರಿ, ನಾವು ಹೋಗ್ತೀವಿ, ಕನ್ನಡಿಗರ ಇದ್ದೀವಿ ಇಲ್ಲಿ, ಅವ್ರಿಗೆ ಏನು ಬೇಕು ನ್ಯಾಯವಾಗಿ ನಾವು ಹಕ್ಕನ್ನ ನಾವು ಕೊಡಿಸ್ತೀವಿ. ನಿಮ್ಮ ಕೈಲಿ ಆಗಲ್ಲ ಅಂದರೆ ಬಿಟ್ಟು ಸೀಟ್ ಬಿಟ್ಟು ಇಳೀರಿ. ಏನಕ್ಕೆ ನೀವು ಸೀಟ್ ಕಚ್ಕೊಂಡು ಅಲ್ಲೇ ಕೂತಿದ್ದೀರಾ? ಕೇಂದ್ರದಿಂದ ಯಾರೋ ಒಂದು ಟ್ವೀಟ್ ಮಾಡಿದ್ರೆ ಓಡ್ ಬರ್ತೀರಾ, ನೆರೆಯವ್ರಿಗೆ ಬಂದು ನಿಂತ್ಕೋತೀರಾ, ಬಾಂಗ್ಲಾದೇಶಗಳು ನಿಂತ್ಕೋತೀರಾ. ನಮ್ಮ ಕನ್ನಡ ಮಕ್ಕಳು, ಇಲ್ಲಿ ಮಕ್ಕಳು, ಇಲ್ಲಿ ಬದುಕಿ ಹುಟ್ಟಿ ಬೆಳೆದಿರೋರ್ಗೆ ಏಕಾಏಕಿ ನೀವು ಮಲಯಾಳಿ ಮಾತಾಡಿ ಅಂದರೆ ಎಲ್ಲಿ ಮಾತಾಡೋಕ್ಕಾಗುತ್ತೆ? ಈಗ ನಮ್ಮ ಮಾತೃಭಾಷೆ ಕನ್ನಡ, ನಾವು ಕನ್ನಡನೇ ಮಾತಾಡಬೇಕು. ನೀವೆಲ್ಲಿಂದೋ ಬಂದು ನೀನು ಬೇರೆ ಭಾಷೆ ಮಾತಾಡೋದ್ರೆ ಮಾತಾಡೋಕ್ಕಾಗಲ್ಲ. ಇದ್ರ ಬಗ್ಗೆ ಸರ್ಕಾರ ನಿಜ ಕಡಖಂಡಿತವಾಗಿ ಇದ್ರ ಬಗ್ಗೆ ತೀರ್ಮಾನ ತಗೋಬೇಕು. ತೀರ್ಮಾನ ತಗೊಳಕ್ಕಾಗಲ್ಲ ಅಂದರೆ ದಯವಿಟ್ಟು ನಿಮ್ಮ ಸರ್ಕಾರ ಕೆಳಗೆ ಇಳೀಲಿ. ನಾವು ಏನು ಮಾಡಬೇಕು, ನಾವು ಸಂಘಟನೆ ಕಡೆಯಿಂದ ನಾವು ಮಾಡ್ತೀವಿ. ನಮ್ಮ ಕನ್ನಡ ಮಕ್ಕಳನ್ನ ನಾವು ಉಳಿಸ್ಕೊತೀವಿ, ಬೆಳೆಸ್ಕೊತೀವಿ. ನಮಗೆ ಗೊತ್ತು ಏನು ಮಾಡ್ಕೋಬೇಕಂತ. ದಯವಿಟ್ಟು ನಾವು ಸರ್ಕಾರಕ್ಕೆ ಹೇಳೋದು ವಾರ್ನಿಂಗ್ ಇದು, ನೀವು ಕಡೆ ಎಚ್ಚರಿಕೆ, ನೀವು ಆ ಮಕ್ಕಳ ಭವಿಷ್ಯ ಬಗ್ಗೆ ನೀವು ತೀರ್ಮಾನ ಮಾಡಲ್ಲ ಅಂದರೆ ನಾವು ತೀರ್ಮಾನ ಮಾಡಬೇಕಾಯ್ತದೆ.